ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ನಮ್ಮಲ್ಲಿ ಕೆಲ ಅಧಿಕಾರಿಗಳು ಎಷ್ಟು ಬಲಿತಿದ್ದಾರೆ ಅಂದ್ರೆ ಅವರಿಗೆ ತಾವು ಏನ್ ಮಾಡ್ತಿದ್ದೇವೆ ಎಂಬುದರ ಅರಿವೇ ಇಲ್ಲ. ಸರ್ಕಾರಿ ಕೆಲಸ ಅಂದ್ರೆ ಜನ ಸೇವೆಗಿಂತ ದುಡ್ಡು ಮಾಡೋ ದಂಧೆ ಅಂತಾನೆ ಇವರು ಭಾವಿಸಿದ್ದಂತಿದೆ. ಗೌರವಾನ್ವಿತ ಪದವಿಯಲ್ಲಿ ಕುಳಿತು ಎಲ್ಲ ಸರ್ಕಾರಿ ಸೌಲಭ್ಯಗಳನ್ನ ಪಡೆಯೋ ಇವರು ಸರ್ಕಾರಿ ಕೆಲಸಗಳಲ್ಲಿ ಕೆಲಸ ಮಾಡೋರನ್ನ ತಮ್ಮ ಮನೆಯಾಳುಗಳು ಎಂದು ಭಾವಿಸಿದ್ದಾರೆ. ಕಚೇರಿಯ ಸಿಬ್ಬಂದಿಯನ್ನ ಕೆಲಸದ ವೇಳೆಯಲ್ಲಿ ತಮ್ಮ ಸರ್ಕಾರಿ ಕ್ವಾರ್ಟರ್ಸ್ಗೆ ಕರೆಸಿಕೊಂಡು ಮನೆ ಕೆಲಸ ಮಾಡಿಸಿಕೊಳ್ಳೋದು ಕಾನೂನು ಬಾಹಿರ ಎನ್ನುವಂತಹ ಇಂಗಿತ ಜ್ಞಾನ ಕೂಡ ಇವರಿಗಿಲ್ಲ. ಇಂದು ಅಂತಹದ್ದೇ ಒಂದು ಘಟನೆಯನ್ನ ನಾವು ನಿಮ್ಮ ಮುಂದೆ ಇಡುತ್ತಿದ್ದೇವೆ. ಇಷ್ಟಕ್ಕೂ ಆ ಘಟನೆ ಏನು ಅಂತೀರಾ? ಆ ಬಗ್ಗೆ ತಿಳಿಯೋಕ್ಕೂ ಮುನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆಯೇ Facebook Anveshane ಪೇಜ್ನ ಲೈಕ್ ಅಂಡ್ ಫಾಲೋ ಕೂಡ ಮಾಡಿ. ಒಮ್ಮೆ ಈ ವಿಡಿಯೋ ನೋಡಿ. ಇದು ಹುಕ್ಕೇರಿ ತಹಸೀಲ್ದಾರ್ ಮಂಜುಳಾ ಎನ್ ನಾಯಕ್ ಅವರ ಸರ್ಕಾರಿ ಕ್ವಾರ್ಟರ್ಸ್. ಅವರ ಆ ಕ್ವಾರ್ಟರ್ಸ್ಗೆ ಹೋಗಿ ಮನೆ ಕೆಲಸ ಮಾಡ್ತಿರೋ ಮಹಿಳೆಯರು ಬೇರೆ ಯಾರೂ ಅಲ್ಲ, ಅವರು ಅದೇ ಹುಕ್ಕೇರಿ ತಹಸೀಲ್ದಾರ್ ಕಚೇರಿಯಲ್ಲಿ ಸರ್ಕಾರಿ ಕೆಲಸ ಮಾಡ್ತಿರೋ ಮಹಿಳಾ ಸಿಬ್ಬಂದಿ. ಹೌದು ಸ್ನೇಹಿತರೆ, ಈ ಇಬ್ಬರು ಮಹಿಳೆಯರು ಹುಕ್ಕೇರಿ ತಹಸೀಲ್ದಾರ್ ಕಚೇರಿಯಲ್ಲಿ ಫುಲ್ ಟೈಮ್ ಸಿಬ್ಬಂದಿಗಳಾಗಿದ್ದಾರೆ. ಇವರನ್ನ ಈ ತಹಸೀಲ್ದಾರ್ ಮಂಜುಳಾ ಎನ್ ನಾಯಕ್ ತಮ್ಮ ಸರ್ಕಾರ ಕೊಟ್ಟಿರೋ ಕ್ವಾರ್ಟರ್ಸ್ಗೆ ಕರೆಸಿಕೊಂಡು ಅವರ ಕೈಯಲ್ಲಿ ಬಟ್ಟೆ ಒಗೆಸ್ತಿದ್ದಾರೆ, ಮನೆ ಕ್ಲೀನ್ ಮಾಡೋ ಕೆಲಸ ಮಾಡಿಸ್ತಿದ್ದಾರೆ. ಏನೋ ಪಾಪ, ಅಧಿಕಾರಿ ಕೂಡ ಓರ್ವ ಮಹಿಳೆ, ಹಾಗಾಗಿ ಕಚೇರಿ ಕೆಲಸ ಮಾಡೋ ಮಹಿಳೆಯರ ಜೊತೆ ಅನ್ಯೋನ್ಯವಾಗಿದ್ದಾರೆ. ಹಾಗಾಗಿ ಸ್ನೇಹದಿಂದಲೋ ಅವರ ಮೇಲಿನ ಕಾಳಜಿಯಿಂದನೋ ಮನೆ ಕೆಲಸ ಮಾಡಿಕೊಟ್ಟಿದ್ದಾರೆ ಅಂತ ಅನಿಸುತ್ತೆ. ಆದ್ರೆ ಅಲ್ಲಿನ ಅಸಲಿ ಸತ್ಯವೇ ಬೇರೆ ಇದೆ. ಸ್ನೇಹಿತರೆ, ಈ ಮಂಜುಳಾ ಎನ್ ನಾಯಕ್ hukkeri ತಹಸೀಲ್ದಾರ್ ಕಚೇರಿಯಲ್ಲಿ ಮಿನಿ ಸರ್ಕಾರವನ್ನೇ ನಡೆಸುತ್ತಿದ್ದಾರೆ. ತಾವು ಏನೇ ಹೇಳಿದ್ರೂ ಅಲ್ಲಿರುವ ಸಿಬ್ಬಂದಿ ಕೇಳಬೇಕು. ಅದು ಸರಿನಾ ತಪ್ಪ, ಕಾನೂನಿಗೆ ವಿರುದ್ಧವಾಗಿದೆಯಾ, ನಿಯಮ ಬಾಹಿರವಾಗಿದೆಯಾ ಎನ್ನುವ ಪ್ರಶ್ನೆಗಳೇ ಕೇಳುವಂತಿಲ್ಲ. ತಹಸೀಲ್ದಾರ್ ಹೇಳಿದ್ದಂತೆ ಅಲ್ಲಿರುವ ಸಿಬ್ಬಂದಿ ಕೇಳದೆ ಹೋದ್ರೆ ಅವರ ಕೆಲಸಕ್ಕೆ ಕುತ್ತು ತರುವಷ್ಟರ ಮಟ್ಟಿಗೆ ತಹಸೀಲ್ದಾರ್ ಮಂಜುಳಾ ಅಧಿಕಾರ ಚಲಾಯಿಸುತ್ತಿದ್ದಾರೆ ಎನ್ನುವುದು ಸ್ಥಳೀಯರು ಮಾಡುತ್ತಿರುವಂತಹ ಆರೋಪ. ಇನ್ನು ಆ ಮಹಿಳಾ ಸಿಬ್ಬಂದಿಗೆ ನೀವು ಸರ್ಕಾರಿ ಕೆಲಸ ಮಾಡೋದು ಬಿಟ್ಟು ತಾವೇಕೆ ತಹಸೀಲ್ದಾರ್ ಕ್ವಾರ್ಟರ್ಸ್ಗೆ ಹೋಗಿ ಮನೆ ಕೆಲಸಗಳನ್ನ ಮಾಡ್ತಿದ್ದೀರಾ ಅಂತ ಕೇಳಿದ್ರೆ ಅವರು ಉತ್ತರ ಕೊಡೋಕು ಅಂಜುತ್ತಿದ್ದಾರೆ. ಅಷ್ಟರ ಮಟ್ಟಿಗೆ ಅಲ್ಲಿರುವ ಮಹಿಳಾ ಸಿಬ್ಬಂದಿಗಳ ಮೇಲೆಯೇ ಈ ತಹಸೀಲ್ದಾರ್ ತಮ್ಮ ದರ್ಪ ತೋರಿಸುತ್ತಿದ್ದಾರೆ. ಆ ಬಗ್ಗೆ ಆ ಮಹಿಳಾ ಸಿಬ್ಬಂದಿ ಹೇಳಿದ್ದೇನು ಅಂತ ಒಮ್ಮೆ ನೀವೇ ಕೇಳಿ.
ಯಾವಾಗ ಹೋಗ್ತೀರ ಒಗ್ಯಾನಾಗ?
ದಿವಸ ಹೋಗ್ಬೇಕು.
ಹಾಂ.
ದಿವಸ ಹೋಗೋದಿಲ್ಲ.
ದಿವಸ ಹೋಗ್ತೀರಿ ಒಗ್ಯಾನಾಗ? 2 ದಿವ್ಸಕ್ಕೊಮ್ಮೆ ಹೋಗ್ತೀರಿ?
ಯಾವ ಹಿಂಗೆ.
ಒಗ್ಯಾನಾಗದ್ರ ಕೆಲಸದಿಂದ ತೆಗಿತೇನಂತಾರ್ರಿ. ನೀವು ಗೌರ್ಮೆಂಟ್ ಇದಾರೆ ಹೊರಗುತ್ತಿಗೆ ಏನು ಗೌರ್ಮೆಂಟ್ ರೀ? ಗೌರ್ಮೆಂಟ್ ರೀ. ನಿಮ್ಮದ್ರಿ ಯಾಕಾರ ಅಪ್ಪಿನಿಂದ ನೀವು ಗೌರ್ಮೆಂಟ್.
ಕೇವಲ ಇಷ್ಟು ಮಾತ್ರವಲ್ಲ, ಈ ತಹಸೀಲ್ದಾರ್ ಎಷ್ಟು ಉದ್ದಟತನದಲ್ಲಿ ಮೆರೆಯುತ್ತಿದ್ದಾರೆ ಅಂದ್ರೆ ಅದಕ್ಕೆ ಮತ್ತೊಂದು ವಿಚಾರವಿದೆ. ಮಂಜುಳಾ ಎನ್ ನಾಯಕ್ ತಹಸೀಲ್ದಾರ್ ಹುದ್ದೆಯಲ್ಲಿ ಕುಂತಿರೋದು ಪ್ರಮೋಷನ್ ಮೇಲೆ, ಅಂದ್ರೆ ಮೇಲ್ಬಡ್ತಿ ಪಡೆದು ತಹಸೀಲ್ದಾರ್ ಆಗಿದ್ದಾರೆ ಅಷ್ಟೇ ಹೊರತು ಕೆಎಎಸ್ ಪಾಸ್ ಮಾಡಿ ಈ ಸ್ಥಾನಕ್ಕೆ ಬಂದು ಕುಳಿತಿಲ್ಲ. ಅಂತಹದ್ರಲ್ಲಿ ಇವರು ಕಚೇರಿಯಲ್ಲಿ ತಮ್ಮ ನಾಮಫಲಕದಲ್ಲಿ ಕೆಎಎಸ್ ಅಂತ ಬರೆಸಿಕೊಂಡಿದ್ದಾರೆ. ಸ್ನೇಹಿತರೆ, ಯಾರು ನಿಜವಾಗಿ ಕೆಎಎಸ್, ಐಪಿಎಸ್, ಐಎಎಸ್ ಹಾಗೂ ಎಎಫ್ಎಸ್ ಪರೀಕ್ಷೆಗಳನ್ನ ಪಾಸ್ ಮಾಡಿ ಬಂದಿರುತ್ತಾರೋ ಅವರು ಮಾತ್ರವೇ ತಮ್ಮ ಹುದ್ದೆಯ ನಾಮಫಲಕದಲ್ಲಿ ಕೆಎಎಸ್, ಐಎಎಸ್ ಅಂತ ಬರೆಸಿಕೊಳ್ಬೇಕು. ಅದನ್ನ ಬಿಟ್ಟು ಮೇಲ್ಬಡ್ತಿ ಪಡೆದು ಉನ್ನತ ಹುದ್ದೆಗೆ ಹೋಗಿದ್ರೆ ಅವರು ಹೀಗೆ ಕೆಎಎಸ್ ಅಂತಾನೋ ಇಲ್ವೇ ಐಪಿಎಸ್ ಅಂತಾನೋ ಬರೆಸಿಕೊಳ್ಳುವಂತಿಲ್ಲ. ಆದ್ರೆ ಈ ತಹಸೀಲ್ದಾರ್ ಮಂಜುಳಾ ಪ್ರಮೋಷನ್ ನಿಂದ ಆ ಹುದ್ದೆಗೆ ಬಂದಿದ್ರು ನಾಮ ಫಲಕದಲ್ಲಿ ಕೆಎಎಸ್ ಅಂತ ಬರೆಸಿಕೊಂಡಿದ್ದಾರೆ. ಇನ್ನು ತಹಸೀಲ್ದಾರ್ ಮಂಜುಳಾ ಎನ್ ನಾಯಕ್ ಕಚೇರಿಗೆ ಸಾರ್ವಜನಿಕರು ಏನಾದ್ರೂ ಕೆಲಸ ಆಗ್ಬೇಕು ಅಂತ ಹೋದ್ರೆ ಗಂಟೆಗಟ್ಟಲೆ ಅಲ್ಲ, ದಿನಗಟ್ಟಲೆ, ಕೆಲವೊಮ್ಮೆ ವಾರಗಟ್ಟಲೆ ಕಾಯಬೇಕು. ಕಚೇರಿಯ ವೇಳೆಯಲ್ಲಿ ಕೆಲಸ ಮಾಡೋದಕ್ಕಿಂತ ಹೆಚ್ಚಾಗಿ ಮನೆಯಲ್ಲೇ ಇರ್ತ, ಇಲ್ಲವೇ ಫೀಲ್ಡ್ಗೆ ಹೋಗಿದ್ದೆ, ಆ ಕೆಲಸ ಇತ್ತು, ಈ ಕೆಲಸ ಇತ್ತು ಅಂತ ಬಂದಿರುವ ಜನರಿಗೆ ಸಬೂಬು ಹೇಳಿ ನಾಳೆ ಬನ್ನಿ, ನಾಡಿದ್ದು ನೋಡೋಣ, ವಾರ ಬಿಟ್ಟು ಮಾಡ್ತೀನಿ ಅಂತ ಡೇಟ್ ಮುಂದಕ್ಕೆ ಹಾಕ್ತಾನೆ ಇರ್ತಾರೆ. ಬಂದಿರೋ ಜನರಲ್ಲಿ ಯಾರು ಹಣ ಬಿಚ್ಚುತ್ತಾರೋ ಅವರ ಕೆಲಸಗಳನ್ನ ಕ್ಷಣ ಮಾತ್ರದಲ್ಲಿ ಮಾಡಿ ಮುಗಿಸ್ತಾರೆ ಎನ್ನುವ ಆರೋಪ ಕೂಡ ಮಂಜುಳಾ ನಾಯಕ್ ವಿರುದ್ಧ ಸ್ಥಳೀಯರು ಮಾಡ್ತಿದ್ದಾರೆ. ಒಟ್ನಲ್ಲಿ ಸ್ನೇಹಿತರೆ, ಮಂಜುಳಾ ನಾಯಕ್ ಅವರಿಗೆ ತಹಸೀಲ್ದಾರ್ ಹುದ್ದೆ ಅಂದ್ರೆ ದುಡ್ಡು ಮಾಡೋ ದಂಧೆ ಆಗ್ಬಿಟ್ಟಿದೆ. ಸಿಬ್ಬಂದಿಗಳ ಮೇಲೆ ಅಧಿಕಾರ ದರ್ಪ ತೋರಿಸಿಕೊಂಡು ಮನಬಂದಂತೆ ವರ್ತಿಸೋ ಚಾಳಿ ಶುರುವಾಗಿದೆ. ಅಂತಹ ಅಧಿಕಾರಿಗಳಿಗೆ ಸರ್ಕಾರಿ ಕಚೇರಿಗಳು ಅತ್ತೆ ಮನೆಯಂತಾಗ್ಬಿಟ್ಟಿವೆ. ಇದಕ್ಕೆಲ್ಲ ಫುಲ್ ಸ್ಟಾಪ್ ಇಟ್ಟು ಅಧಿಕಾರಿಗಳನ್ನ ಸರಿದಾರಿಗೆ ತರದೇ ಹೋದ್ರೆ ಇಡೀ ವ್ಯವಸ್ಥೆಯೇ ಎಕ್ಕುಟ್ಟು ಹೋಗೋದು 100ಕ್ಕೆ 100ರಷ್ಟು ಸತ್ಯ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ ANVESHANE.